ANMR ನ್ಯೂಸ್ಗೆ ಸ್ವಾಗತ. ಕೆಎಸ್ಆರ್ಟಿಸಿ ಸಂಸ್ಥೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರು ಬೇಕಾಗಿದ್ದಾರೆ. ಪ್ರಸ್ತುತ ಸರ್ಕಾರದ ಕೆಎಸ್ಆರ್ಟಿಸಿ ಸಂಸ್ಥೆಯ ಚಿಕ್ಕಬಳ್ಳಾಪುರ ವಿಭಾಗದ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಗುಡಿಬಂಡೆ, ಬಾಗೇಪಲ್ಲಿ, ಚಿಂತಾಮಣಿ ಹಾಗೂ ಗೌರಿಬಿದನೂರು ಘಟಕಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರು ಬೇಕಾಗಿದ್ದಾರೆ. ಆಸಕ್ತ ಚಾಲಕರು ತಮ್ಮ ಆಧಾರ್ card, driving licence, heavy licence badge ಆಗಿ 2 ವರ್ಷ ಆಗಿರಬೇಕು. ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್, ಎರಡು ಫೋಟೋಗಳು, ಏಳನೇ ತರಗತಿ ಮಾರ್ಕ್ಸ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಜಾತಿ ಪ್ರಮಾಣ ಪತ್ರದೊಂದಿಗೆ ಎಲ್ಲ ದಾಖಲಾತಿಗಳನ್ನು ಎರಡು ಸೆಟ್ ಜೆರಾಕ್ಸ್ ಪ್ರತಿಗಳೊಂದಿಗೆ ಬರಲು ಸೂಚಿಸಿದೆ. ಇನ್ನು ನೇಮಕವಾಗುವ ಚಾಲಕರಿಗೆ ಇಎಸ್ಐ, ಪಿಎಫ್, ಓಟಿ ಹಾಗೂ ಇನ್ಸೆಂಟಿವ್, ಫ್ರೀ ಬಸ್ ಪಾಸ್ ಸಹ ಸೌಲಭ್ಯ ಸಹ ದೊರಕುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಪ್ರಕಾಶ್ ಟಿ ಏಜೆನ್ಸಿ, ಮೈಸೂರು ಇವರನ್ನು ಸಂಪರ್ಕಿಸುವುದು. ಮೊಬೈಲ್ ಸಂಖ್ಯೆಗಳಾದ 9110692229, 8618943513 ಮತ್ತು ಸ್ಥಿರ ದೂರವಾಣಿ ಸಂಖ್ಯೆ 08213588801ಕ್ಕೆ ಸಂಪರ್ಕಿಸುವುದು. ಜನಿವಾರಕ್ಕಾಗಿ ಸಿಇಟಿ ಪರೀಕ್ಷೆಗೆ ನಿರಾಕರಣೆ ಖಂಡಿಸಿ ಬ್ರಾಹ್ಮಣ ಸಂಘದಿಂದ ಸಚಿವರಿಗೆ ಮನವಿ. ಶಿವಮೊಗ್ಗ ನಗರದ ಆದಿಚುಂಚನಗಿರಿ ಕಾಲೇಜಿನ ಕೇಂದ್ರ ಹಾಗೂ ಬೀದರ್ ನಗರದ ಗುಂಪಾ ಸಮೀಪದ ಸಾಯಿ ಸ್ಫೂರ್ತಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಏಪ್ರಿಲ್ 16ರಂದು ನಡೆದ ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಗಾಯತ್ರಿ ದೀಕ್ಷೆ ಚಿಹ್ನೆಯಾದ ಯಜ್ಞೋಪವೀತವನ್ನು ದೌರ್ಜನ್ಯದಿಂದ ತೆಗೆಸಿದ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮತ್ತು ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸಿಇಟಿ ಪರೀಕ್ಷೆ ಬರೆಯುವ ಅವಕಾಶವನ್ನು ಕೊಡಿಸುವಂತೆ ಆಗ್ರಹಿಸಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರಿಗೆ ಚಿಂತಾಮಣಿ ಬ್ರಾಹ್ಮಣ ಸಂಘದಿಂದ ಮನವಿ ಸಲ್ಲಿಸಲಾಯಿತು. ನಗರದ ಎಂಜಿ ರಸ್ತೆಯ ಕೆಎಂಡಿ ಕಲ್ಯಾಣ ಮಂಟಪ ಸಮೀಪದಲ್ಲಿರುವ ಅರಳಿಕಟ್ಟೆಯ ಪಕ್ಕದಲ್ಲಿರುವ ಸೊಣ್ಣಶೆಟ್ಟಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಸೇರಿದ ಜಾಗದಲ್ಲಿ ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿದ ಸಚಿವರನ್ನು ಚಿಂತಾಮಣಿ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಕೃಷ್ಣರವರ ನೇತೃತ್ವದಲ್ಲಿ ಭೇಟಿ ಮಾಡಿದ ತಳಗವಾರ ಆನಂದ ಶರ್ಮಾ, ಅರ್ಚಕ ಉಮಾಶಂಕರ್ ಶರ್ಮಾ, ವಿಕ್ರಾಂತ್ ಸ್ವಾಮಿ, ಪತ್ರಕರ್ತ ನಾಗರಾಜ್, ಮಲ್ಲಿಕಾರ್ಜುನ್, ಬ್ಯಾಂಕ್ ಅನಂತ್, ಧರ್ಮರಾಜ್, ಕೃಷ್ಣಮೂರ್ತಿ ಮತ್ತಿತರರು ತಂಡ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ನಂತರ ಮಾತನಾಡಿದ ಸಚಿವರು, ಬ್ರಾಹ್ಮಣರ ಮುಖಂಡರೊಂದಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅನ್ಯಾಯಕ್ಕೊಳಗಾದ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ನೆರವು ದೊರಕಿಸಿಕೊಡಲಾಗುವುದೆಂದು ತಿಳಿಸಿದರು. ಖುದ್ದು ನಾನೇ ವಿದ್ಯಾರ್ಥಿಗಳ ಜೊತೆ ಮಾತನಾಡಿಸಿ ನಡೆದ ಘಟನೆ ಬಗ್ಗೆ ತಿಳಿದುಕೊಂಡಿರುವುದಾಗಿ ಹೇಳಿದ ಸಚಿವರು, ಸದರಿ ಘಟನೆ ಅಕ್ಷಮ್ಯ ಅಪರಾಧ ಮತ್ತು ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗುವಂತೆ ಮಾಡುವುದಾಗಿ ಭರವಸೆ ನೀಡಿದರು.
ನೆನ್ನೆ ಬೆಳಗ್ಗೆ ಗೊತ್ತಾಗಿದ ತಕ್ಷಣ ನನಗೆ ಪಬ್ಲಿಕ್ ಟಿವಿ ಅವರು ನನ್ನ ಹತ್ರ ಬಂದರು. ಸೊ ನಾನು ಹೇಳ್ದೆ, ಅವಾಗಲೇ ಹೇಳಿದೆ, ಇದಕ್ಕೆ ಕರೆಸ್ತೀವಿ ನಾವು.
ಟೈಮ್ ಇಲ್ಲ, ಅಸೆಂಬ್ಲಿ ಹೋಗ್ಬೇಕು ನಾವು.
ನಮ್ಮ KEA ಇದರಲ್ಲಿ ಎಲ್ಲೂ ಆ ಥರ ನಾವು ಯಾವುದು
ರತ್ನಮಾನ್ ಹೋಗಿ ಕೊಡು.
అవి కూడా ఉంటావా?
ಗೈಡ್ಲೈನ್ಸ್ ಇಲ್ಲ. ಅವ್ರ್ಯಾರು ಅದಕ್ಕೆ ಪ್ರಸಂಗತನ ಮಾಡಿ ಈಗ ಆಲ್ರೆಡಿ ಹೋಮ್ ಗಾರ್ಡ್ಸ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಈಗ ನಾನು ಸಂಜೆ ಒಳಗೆ ಅದೆಲ್ಲ ಕ್ರಮ ಆಗಬೇಕು ಅಂತ ಹೇಳಿದ್ದೆ. ಈಗ ಸಸ್ಪೆಂಡ್ ಮಾಡಿದ್ದಾರೆ. ಬೀದರಲ್ಲಿ ಪ್ರೈವೇಟು ಕಾಲೇಜಲ್ಲಿ ಆಗಿರುವಂಥದ್ದು. ಸೊ ಅವರು ಕಾಲೇಜವರು ಕ್ರಮ ತೆಗೆದುಕೊಳ್ತಾ ಇದ್ದಾರೆ ಅಂತೇಳಿ ನಮಗೆ ಈಗ ನಿನ್ನೆಲೆ ನಾನು ವಿತಿನ್ ನಿನ್ನೆ ರಜೆ ಬೇರೆ ಇತ್ತು. ಸೊ ಅದಕ್ಕೆ ಇವತ್ತು ಸಂಜೆ ಒಳಗೆ ನಮ್ಗೆ ಇದಾಗಬೇಕು, ಆ್ಯಕ್ಷನ್ ಆಗಬೇಕು ಅಂತ ಹೇಳಿದೆ. ಆಮೇಲೆ ನಿನ್ನೆನೇ ನಾನು ಆ ಹುಡುಗರಿಗೆ ಫೋನ್ ಮಾಡಿ ಆ ಹುಡುಗ ನಂಬರ್ ತಗೊಂಡು I spoke to ಆ ಹುಡುಗರಿಗೆ ಮಾತಾಡಿ ಏನಾಯಿತು ವಿಷಯ, ಏನು ಏನಾಯಿತು ಅಂತೆಲ್ಲ ಕೇಳಿ ಆ ಹುಡುಗರಿಗೂ ಧೈರ್ಯ ಹೇಳಿ ಏನು ಏನು ಓದಬೇಕು ಅಂತಿದ್ದೆ ಅಂತ ಕೇಳಿದೆ.
ಈಗ SP ಅದು ಕಮಿಷನರ್ಗೆ ಅದು.
ಇಂಜಿನಿಯರಿಂಗ್ ಅಂದರು. ಮ್ಯಾಥಮೆಟಿಕ್ಸ್ ಬರ್ದಿಲ್ಲ ಸರ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಆಯಿತು, ಅದಕ್ಕೆ ಏನಾದರೂ ಪರಿಹಾರ ಹುಡ್ಕೋಣ, ಇದಾಗಲಿ ಫಸ್ಟ್ ರಿಪೋರ್ಟ್ ಬರಲಿ DC ಇಂದ, ಬಂದಮೇಲೆ ಅದಕ್ಕೇನು ಮಾಡೋಕ್ಕಾಗತ್ತೆ ನಿಮಗೆ ಸಹಾಯ ಮಾಡೋಣ ಅಂತ ಹುಡುಗರಿಗೆ ಹೇಳಿದ್ರು. ಸೊ ಆಮೇಲೆ ನಿಮ್ಮ ಅಧ್ಯಕ್ಷರು ಫೋನ್ ಮಾಡಿದರು. ಮತ್ತು ಇನ್ನೊಬ್ಬರು ಯಾರೋ ಗಣೇಶ್ ಯಾರೋ ಸಂಜೆ ಇನ್ನೊಂದು ಯಾವುದೋ ಒಂದು ಮಠದ ಇವ್ರು ಯಾರೋ ಮುಖ್ಯಸ್ಥರು ಯಾರೋ ಫೋನ್ ಮಾಡಿದರು. ಸೊ ಅವ್ರಿಗೂ ಹೇಳಿದ್ವಿ, ಎಲ್ಲ ಟಿವಿಗಳಲ್ಲೂ ಎಲ್ಲ ಕಡೆ ಯಾರ್ಯಾರು ನನಗೆ ಚಿಕ್ಕಬಳ್ಳಾಪುರದಲ್ಲಿ ಕೇಳಿದ್ರು, ಬೆಂಗಳೂರಲ್ಲಿ ಆಮೇಲೆ ಒಂದು 9:30 10 ಗಂಟೆಗೆ ಇನ್ನೂ ಬೇರೆಯವರು ಬಂದಿದ್ದರು. ಅವ್ರಿಗೆಲ್ಲ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಇದು ಅನಾಗರಿಕ, ಇದು ಬಹುಶಃ ನಾನಿನ್ನ ಒಂದು ವಿಕೃತ ಮನಸ್ಥಿತಿ ಅಂತ ಕೂಡ ಹೇಳಿದೆ.
ಈ ಥರ ಆಗಬಾರ್ದಾಗಿತ್ತು. ಹೌದು ಹೌದು ಸರ್, ಖಂಡಿತ.
ಆಯ್ತಾ?
ಯಾರಿಗೆ ಮಾಡಿದ್ರು ಅದು ಅದೇ ಸೇಮ್.
ಅದು ಯಾರಿಗೆ ಮಾಡಿದ್ರು.
ನಾನು ಹೇಳಿದೆ, ನಾವು ಯಾವುದೇ ಜಾತಿ, ಧರ್ಮ, ಅವರ ನಂಬಿಕೆಗಳು, ಅವರ ಆಚಾರ ವಿಚಾರಗಳು ಅದರ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಅದನ್ನ ಒಪ್ಪಲ್ಲ ಅಂತ ಹೇಳಿದೆ.
ಹೌದು ಹೌದು,
ಸೊ ಇಮಿಡಿಯೇಟಾಗಿ ನಮ್ಮ ಗಮನಕ್ಕೆ ಬಂದ ಕೂಡಲೇ ಹೇಳ್ತೀವಿ, ಇದು ಎಲ್ಲೂ ಆಗಿಲ್ಲ, ಎಕ್ಸೆಪ್ಟ್ ಬರೀ ತೀರ್ಥಹಳ್ಳಿ ಮತ್ತು ಅದೇ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ, ಆಮೇಲೆ ಬೀದರ್, ಇದೆಲ್ಲೂ ಆ ಥರ ಯಾರೂ ಮಾಡಿಲ್ಲ.
ಆಗಿಲ್ಲ ಸರ್. ಎರಡು ಪ್ಲೇಸಲ್ಲಿ ಮಾತ್ರ, ಶಿವಮೊಗ್ಗ, ಬೀದರ್, ತೀರ್ಥಹಳ್ಳಿ. ಹೌದು, ಬೀದರ್
ಅಲ್ಲೂ ಕೂಡ ಬೀದರಲ್ಲೂ ಆ ಹುಡುಗರು ಕೇಳಿದಾಗ ಫಿಸಿಕ್ಸು ಕೆಮಿಸ್ಟ್ರಿಗೆ ಯಾರು ಅಡ್ಡಿಪಡಿಸಿಲ್ಲ. ಎರಡನೇ ದಿವಸ ಬೆಳಗ್ಗೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಮತ್ತೆ ಮಧ್ಯಾಹ್ನಕ್ಕೆ ಅವರೆಲ್ಲ ಗಲಾಟೆ ಮಾಡಿದ್ಮೇಲೆ, ಅವ್ರ ಪೇರೆಂಟ್ಸ್ ಎಲ್ಲ ಬಂದು ಗಲಾಟೆ ಮಾಡಿದ್ಮೇಲೆ ಮತ್ತೆ ಬಯಾಲಜಿ ಬರ್ದಿದ್ದಾರೆ ಎಕ್ಸಾಮ್. ಬರೀ ಮ್ಯಾಥಮೆಟಿಕ್ಸು ಒಬ್ಬೇ ಹುಡುಗ. ಇಲ್ಲಿ ತೀರ್ಥಹಳ್ಳಿದು ನನಗೆ ಅದು ಇನ್ನೂ ವರದಿ ಸ್ಪಷ್ಟವಾಗಿ ಅದು ಈಗ ಬಂದಿದೆ ಅಂತ ಹೇಳ್ತಾ ತಗೋಬೇಕು.
ಅದು ಇದು ಜನಿವಾರ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದ್ದಾರೆ.
ಅದೇ ಒಬ್ಬರು ಹೇಳೋದು ಅದೇ, ಅವರೇ ತೆಗೆದ್ಬಿಟ್ಟು ಅದು ತೆಗೆದ್ರು ಅಂತ ಹೇಳ್ತಾರೆ, ಒಬ್ಬರು ಕಟ್ ಮಾಡಿರ್ತಾರೆ. ಕಟ್ ಮಾಡೋಕ್ಕೆ ಅವ್ರು ಮಾಡಕ್ಕೆ ಬರಲ್ಲ. ಯೂಶ್ವಲಿ ಈ ಫುಲ್ ತೋಳು ಹಾಕಿದ್ರೆ ಹಾಫ್ ತೋಳು ಮಾಡ್ತಾರೆ, ಅದೆಲ್ಲ ಭಾಳ ಸ್ಪಷ್ಟವಾಗಿದೆ.
ಹಾಂ, ಅದು ಅದು
ಹೌದು
ಯಾಕಂದರೆ ಎಲ್ಲ ಲಾಸ್ಟ್ ಟೈಮು ಎಲ್ಲ ಕಿವಿಯಲ್ಲೆಲ್ಲ ಹಾಕೊಂಡ್ಬಂದ್ಬಿಟ್ಟಿದ್ರು ಬ್ಲೂಟೂತ್.
ಅದೆಲ್ಲ ಗೈಡ್ಲೈನ್ಸ್ ಇದೆ.
ಹೌದು ಹೌದು
ಸೊ ಇವೆಲ್ಲ ಕೆಲವರು ಈ ಮಾಲ್ ಪ್ರಾಕ್ಟೀಸ್ ಮಾಡೋದಕ್ಕೆ ಎಲ್ಲ ಮಾಡ್ತಾರೆ. ಈಗ ಅದಕ್ಕೆ ನಾವು ಭಾಳ ಕಠಿಣವಾದಂಥ ಕೆಲವು ತೀರ್ಮಾನಗಳಾಗಿದ್ದಾವೆ. ಈಗ ನೆಕ್ಸ್ಟು ಈಗ ಫೇಶಿಯಲ್ ರೆಕಗ್ನಿಷನ್ ಮಾಡಿದ್ವಿ. ಭಾಳ ಜನ ಅಲ್ಲಿ ಬಂದು ಸಿಕ್ಕಾಕೊಳ್ತೀವಿ ಅಂತ ಓಡೋಗ್ಬಿಟ್ರು.
ಹೌದು,
ನೆಕ್ಸ್ಟು ಆ ರೀತಿ ಪ್ರಯತ್ನ ಮಾಡೋರ ಮೇಲೂ ಶಿಕ್ಷೆ ಆಗಬೇಕು ಅಂತ ಕಾಯ್ದೆ ತರೋಣ
ಒಳ್ಳೆ ಒಳ್ಳೆ ಕಾರ್ಯಕ್ರಮ ಸರ್ ಅದು.
ಒಳ್ಳೆ ಮತ್ತು ಅತಿರೇಕ ಸರ್, ಇದು ಯಾವುದೇ ರೀತಿ ಇದಾಗಲ್ಲ ಸರ್.
ಬಟ್ ಇದು ಅತಿರೇಕ. ಇದು ಈಗ ಇದು ಈಗ ಜನಿವಾರ ಏನು ದಾರ, ಅಷ್ಟೇ ತಾನೇ?
ಹೌದು, ಅಷ್ಟೇ ಅಷ್ಟೇ.
ಅಕಸ್ಮಾತ್ ಆಯ್ತಪ್ಪ ನೋಡಿ ಅಂತ ಹೇಳ್ಬೋದು, ನೋಡಿ ಜನಿವಾರ ಅಂತ ಹೇಳ್ಬೋದು.
ಇಟ್ಕೊಂಡು
ಜನಿವಾರದಲ್ಲಿ ಏನಾದರೂ ಇಡೋಂಥದ್ದು ಬಂದರೆ ಇನ್ನು ಕಣ್ಣು ಕಾಣದೇ ಇರೋದು ಏನಾದರೂ ಹೊಸದಾಗಿ ಏನಾದರೂ ಇವು ಅವ್ರ ಗಮನದಲ್ಲಿ ಇದೆಯೋ ಗೊತ್ತಿಲ್ಲ.
ಆಗುತ್ತಾ ಸರ್ ಅದು?
ಯಾರು ಚೆಕ್
ಹೌದೌದು.
ಮಾಡಿದ್ರಲ್ಲ ಅವ್ರಿಗೇನಾದರೂ ಅದು ಕಂಡುಹಿಡಿದಿರೋ ಗೊತ್ತಿಲ್ಲ.
ಹಾಂ, ಹೌದು, ಅವ್ರ ಮೇಲೆ ಸ್ವಲ್ಪ ಕ್ರಮ ತಗೊಳ್ಳಿ ಸರ್.
ಇಲ್ಲ, ಆ ದಾರದಲ್ಲಿ ಏನಾದರೂ ಸೇರಿಸುವಂಥದ್ದು ಏನಾದರೂ ಒಂದು ಟೆಕ್ನಾಲಜಿ ಏನಾದರೂ ಬಂದಿದೆಯೋ ನನಗೆ ಗೊತ್ತಿಲ್ಲ.
ನೋಡಿ ಸರ್, ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಕರೆಕ್ಟಾಗಿ ಅನಲೈಸ್ ಮಾಡ್ತಾ ಇದ್ದೀರಾ, ನಮಗೂ ಸ್ಯಾಟಿಸ್ಫೈಡ್ ಉತ್ತರ ಸಿಗ್ತಾ ಇದೆ.
ಇಲ್ಲ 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 ನಾವು ಈಗ ನೋಡಿ, ಇದಕ್ಕೆ ಗಮನಕ್ಕೆ ಬಂದ ಕೂಡಲೇ ನಾವು ಫೇರ್ ಆಗಿದ್ದೀವಿ.
ಹಾಂ, ಓಕೆ ಸರ್.
ನಾವು ಯಾವುದೇ ರೀತಿ ನಮಗೆ ಈ ವಿಚಾರದಲ್ಲಿ ಪರವಾಗಿಲ್ಲ ಹಾಗೆ ಹೀಗೆ ಆ ಪ್ರಶ್ನೆ ಬರೋಲ್ಲ. ಯಾವುದೇ ಧರ್ಮ ಆಗಲಿ, ಯಾವುದೇ ಜಾತಿ ಆಗಲಿ, ಇವತ್ತು ನಾವು ಜಾತ್ಯತೀತ ತತ್ವದ ಮೇಲೆ ನಮಗೆ ಇರೋದು ಎಲ್ಲರ ನಂಬಿಕೆ ವಿಶ್ವಾಸಗಳು ಅವರ ಸಂಪ್ರದಾಯಗಳಿಗೆ ಅತೀವಾದಂಥ ಗೌರವ ಕೊಡ್ತಕ್ಕಂಥದ್ದು ನಮ್ಮೆಲ್ಲ ಕರ್ತವ್ಯ.
ಹೌದು, thank you sir.
ಅದಕ್ಕೆ ನಾನು ಭಾಳ, ನೀವು ಕೇಳಿ ಫಸ್ಟ್ ಸ್ಟೇಟ್ಮೆಂಟಿಂದ ಹಿಡಿದು ನಾನು ಅದಲ್ಲೇ ಮಾತಾಡ್ತಾ ಇದ್ದೀನಿ, ಅದೇ ರೀತಿ ಫರ್ಮ್ ಆಗಿ ಹೇಳಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿ ಈಗ ಇದಕ್ಕೆ ಇದು ಮಾಡೋಂಥ ಪ್ರಶ್ನೆ ಇಲ್ಲ. ಈಗ ತಕ್ಷಣಕ್ಕೆ ಅವ್ರ ಮೇಲೆ ಕ್ರಮ ಹಾಕ್ತೀವಿ, ಆಮೇಲೆ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸ್ಬೋದು ಅದನ್ನು ನಾವು ಮತ್ತೆ ಡೀಟೇಲ್ಡ್ ಎನ್ಕ್ವೈರಿ ಮಾಡಿ ತಗೊಳ್ತೀವಿ.
ಹುಡುಗನಿಗೆ ಎಕ್ಸಾಮ್ ಬರೆಯೋದು.
ಹುಡುಗರಿಗೆ ನಾವು ಮಾಡ್ತೀವಿ. ಈಗ ರಿಪೋರ್ಟ್ ಬಂದ ಮೇಲೆ ಹೇಳ್ಬೋದು, ಯಾಕಂದರೆ ಫಸ್ಟ್ ಆಫ್ it's kind ಇದು. See, first of its kind. ಈಗ ಸಾಮಾನ್ಯವಾಗಿ ರೀ ಎಕ್ಸಾಮ್ ಆಗೋದು ಇವೆಲ್ಲ ನೋಡಿದ್ದೀವಿ. ಈಗ KPSCಯಲ್ಲೇ ಕನ್ನಡ ಪೇಪರ್ ಬದಲಾಯಿತು ಅಂತ ರೀ ಎಕ್ಸಾಮ್ ಆಯಿತು, ಇವೆಲ್ಲ ಎಂಟೈರ್ ಎಲ್ಲರಿಗೂ ಒಳ್ಳೆ. ಇದು ಸ್ಪೆಷಲ್ ಕೇಸ್. ಇದು ಎಕ್ಸೆಪ್ಟ್ ಒಂದು ಹುಡುಗ ಅಂತೂ ಸ್ಪೆಷಲ್ ಕೇಸು. ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಸತಿ ನಾವು ಏನಿನ್ನ CET result ಮತ್ತೊಂದು ಇನ್ನೂ ಲೇಟ್ ಆಗುತ್ತೆ. ಏನು ಹುಡುಗರಿಗೆ ತಕ್ಷಣ ನಾಳೆನೇ ಎಕ್ಸಾಮ್ ಆಗಬೇಕು, ಮತ್ತೊಂದು ಆಗಬೇಕು, ಮತ್ತೊಂದು ಅಂತಿಲ್ಲ. ಸೊ ಅದಕ್ಕೆ ಈಗ ನಾವು ಈಗ ವರದಿಯೆಲ್ಲ ತಗೊಂಡು ಆಮೇಲೆ will take a decision. We will not ಏನೋ, we also value his career.
Thank you sir.
ಅವ್ರ ಕೆರಿಯರ್ ಬಗ್ಗೆ ನಮಗೂ ಭಾಳ ಭಾಳ ಇದಿದೆ, ಕಾಳಜಿ ಇದೆ. ಸೊ ಅದರಿಂದ ನಾವು ಖಂಡಿತ ಅವ್ರಿಗೆ ಆ ಹುಡುಗನ ಕೆರಿಯರ್ಗೆ ತೊಂದರೆ ಆಗುವಂಥ ರೀತಿಯಲ್ಲಿ ನಾವೇನು ಮಾಡೋದು.
Okay
ಈಗ it's not his fault.
okay.
ಈಗ ಅವರು ತಡವಾಗಿ ಎಕ್ಸಾಮಿನೇಷನ್ಗೆ ಆಲ್ಕ್ ಬಂದು ಮತ್ತೊಂದಾಗಿದ್ದರೆ it is his fault. ಇಲ್ಲಿ ಯಾರೋ ಒಬ್ಬರು ತಪಾಸಣೆ ಮಾಡೋಂಥವರ ಬೇಜವಾಬ್ದಾರಿತನ ಅಥವಾ ಅವರ ವಿಕೃತ ಮನಸ್ಥಿತಿಯಿಂದ ಅವ್ರಿಗೆ ಪಾಪ ಅವ್ರಿಗೆ ಮಾನಸಿಕವಾಗಿ ಭಾಳ ತೊಂದರೆ ಆಗಿರೋಂಥದ್ದು ಆಗಿದೆ. ಅದಕ್ಕೆ ಇಲ್ಲ ಇಲ್ಲ, ಈಗ ಏನಾಗುತ್ತೆ ಕೇಳಿ, ಈಗ ಜಿಲ್ಲಾಧಿಕಾರಿಗಳಿಗೆ ನಾವು ಎಲ್ಲ ಗೈಡ್ಲೈನ್ಸ್ ಕೊಟ್ಟು ಈ ಥರ ಫಾಲೋ ಮಾಡಿ ಅಂತ ಹೇಳಿ.
ಇನ್ನು ಮುಂದೆನೂ ಈ ರೀತಿ ಆಗ್ದಿರಾ?
ಈಗ ಅಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥವ್ರು ಅವನು ಎಲ್ಲೋ ಒಂದು ಇನ್ಸಿಡೆಂಟು, ಅವನ್ಯಾರೋ ಸ್ವಲ್ಪ ತಲೆ ಕೆಟ್ಟವನು, ಅವನೇನೋ ತಪ್ಪು ಮಾಡಿಬಿಟ್ರೆ ಇದು ಏನಾಗುತ್ತೆ?
ಹೌದೌದು, ಕರೆಕ್ಟು. ಅದು ಅವನದು ಒಬ್ಬ ಇವಂದು ಫಾಲ್ಟು.
ಇದೇನಾದರೂ ಎಲ್ಲ 31 ಜಿಲ್ಲೆಗಳಲ್ಲೂ ಎಲ್ಲ ಕೇಂದ್ರಗಳಲ್ಲೂ ಈ ರೀತಿ ಏನಾದರೂ ಪ್ರಕರಣ ಆಗಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಸರ್ಕ್ಯುಲರಲ್ಲಿ ಏನಾದರೂ ತಪ್ಪು ಗ್ರಹಿಕೆ ಆಗಿದೆಯಾ, ಇದರಲ್ಲಿ ಇನ್ನೊಂದಾಗಿದೆಯಾ ಅಂತ ನಾವು ಅದನ್ನು ಪರಿಶೀಲನೆ ಮಾಡ್ಬೋದಾಗಿತ್ತು. ಇದು ವೈಯಕ್ತಿಕ ಅಲ್ಯಾರೋ ಅಂತ ಇರೋಂಥ ಮನಸ್ಥಿತಿ, ಅವ್ರ್ಯಾರೋ ಒಬ್ಬರೇ ಇಬ್ಬರು ಮನಸ್ಥಿತಿ ಅದು.
ಹ್ಞೂ ಹ್ಞೂ,
ಸೊ ನೆಕ್ಸ್ಟು ನಾವು ಈ ಥರ ಆಗದಿದ್ರೆ ಬೇರೆ ರೀತಿ ಕೆಲವರು ತಪ್ಪು ಮಾಡಿಬಿಡ್ತಾರೆ.
ಹೌದೌದು, ನಿಜಾನೇ, ಹೇಳೋಕ್ಕಾಗಲ್ಲ.
ಸಿ, ನಾವು ಹಿಂಗೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ತಪ್ಪು ಮಾಡೋಂಥವ್ರು ಹಿಂಗೆ ಮಾಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ.
ದಿನ ಒಂದೊಂದು ಸಮಸ್ಯೆ ಬರುತ್ತೆ.
ಬಟ್ ನಾವಂತೂ ನಮ್ಮ ಮಾನದಂಡಗಳಲ್ಲಿ ಏನಾದರೂ ಲೋಪ ಇದ್ದರೆ ಅದು ಸರಿ ಮಾಡಿಸ್ಬೇಕು. ಆದರೆ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಸೆಲೆಕ್ಟೆಡ್ ಕೆಲವು ಅದು ಒಂಥರ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವರು ಯಾರಾದರೂ ಈ ಥರ ಮಿಸ್ಬಿಹೇವ್ ಮಾಡೋದಕ್ಕೆ ನಾವ್ಯಾರೂ ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹೌದೌದು, ನಿಜ ನಿಜ.
ಅರ್ಥ ಆಯ್ತಲ್ಲ? ಈಗ ಎಲ್ಲೋ ಒಂದು ಕಡೆ ಈಗ ಇರ್ತೀವಿ, ದಿಢೀರ ಅಲ್ಲೆಲ್ಲೋ ಗಲಾಟೆ ಆಗ್ಬಿಡುತ್ತೆ. ಪೊಲೀಸ್ನವರಲ್ಲಿ ಇದ್ದಿದ್ರೆ ತಪ್ಪೋಗ್ತಾ ಇತ್ತು ಅನ್ನೋಕ್ಕಾಗತ್ತೆ ನಾವು? ಆಗಲ್ಲ. ಅದರಿಂದ ಈ ರೀತಿ ಸಮಾಜದಲ್ಲಿ ಆಗಬಾರ್ದು. ಇದು ಹೇಳ್ತೀನಿ ಕೇಳಿ, ನನ್ನ ಮನೆಗೆ ಬಂದಿದ್ದು, ನನ್ನ ಹತ್ರ ಬಹುಶಃ ಅದು ಕಾಪಿನೂ ಇರ್ಬೋದು.
ಹ್ಞೂ ಹ್ಞೂ
ನಾನೇ ಜ್ಞಾಪಕ ಇದೆ, ಸುಮಾರು ದೊಡ್ಡ ಶೀಟ್ ಇದೆ.
ಹ್ಞೂ ಹ್ಞೂ
I still remember, it was very big sheet. ಇದು 10 ವರ್ಷದ ಹಿಂದೆ ಆಗಿರೋದು. ಭಾಳಷ್ಟು ಜನಕ್ಕೆ ಮರ್ತು ಹೋಗಿರ್ತದೆ. ಇಲ್ಲ ಅವ್ರ ಮನೇಲಿ ಇಲ್ದಾಗ ಮನೆಯವ್ರು ಯಾರಾದರೂ ಅದನ್ನು ಫಿಲಪ್ ಮಾಡಿರ್ತಾರೆ.
ಇಲ್ಲ ಸರ್, ಬಂದೇ ಇಲ್ಲ ಸರ್, ಖಂಡಿತ.
ಅಲ್ಲಲ್ಲ, ಹೇಳೋದು ಕೇಳಿ.
ಹಾಂ.
ಈಗ ಅವರು ಎಲ್ಲ ಡಾಟಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
We have segregated as per constituency wise plus area ಒಂದು ಜುರಿಸ್ಡಿಕ್ಷನ್ ವೈಸ್ ಮಾಡಿದ್ದೀವಿ ಅಂತ ಕೇಳಿ.
ಹ್ಞೂ
ನಾವು ಅವ್ರ ಪ್ರಶ್ನೆ ಕೇಳಿದ್ವಿ. ಈಗ ಪರ್ಟಿಕ್ಯುಲರ್ ಫಾರ್ ಎಕ್ಸಾಂಪಲ್ ನಾನೇ ಇಲ್ಲ ಅಂತ ಹೇಳ್ತೀನಿ, ನನ್ನ ಮನೆಗೆ ಬಂದಿಲ್ಲ ಅಂತ ಹೇಳ್ತೀನಿ. ನಂದು ಮನೆಗೆ ಬಂದಿರೋಂಥ ದಾಖಲೆ ತೆಗಿಬೋದು ಅಂತ we have the document ಅಂತ.
ಕರೆಕ್ಟ್.
ಸೊ ನಾನು ಅದನ್ನು ಸಲಹೆ ಹೇಳ್ತಾ ನಾವು ಫುಲ್ ಡೀಟೇಲ್ ನಾವು ಹೇಳಿಲ್ಲ ಇನ್ನು.
ಹ್ಞೂ ಹ್ಞೂ
ಸೊ ಯಾರು ಈ ಥರ ಸಂಶಯ ವ್ಯಕ್ತಪಡಿಸ್ತಾರೆ, ಎಲ್ಲ ಸಾಮಾನ್ಯ ಜನ ಎಲ್ಲರದ್ದು ನಾವು ಹೇಳೋಕ್ಕಾಗಲ್ಲ.
ಹ್ಞೂ
ಮುಖ್ಯವಾಗಿ ಈಗ ನನ್ನಂಥವರು, ಈಗ ಆರ್ ಅಶೋಕ್ ಅಂತವರು, ಚಲವಾದಿ ನಾರಾಯಣ ಸ್ವಾಮಿ ಅಂತವರು, ಇಲ್ಲ ಮತ್ತೊಬ್ಬರು ಕುಮಾರಸ್ವಾಮಿ ಅಂತವರು, ಅವರು ತೆಗೆದು ತೋರಿಸಿ.
ಹ್ಞೂ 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 ಹ್ಞೂ
Let them deny whether it they won't come to their house.
ಹ್ಞೂ
ಯಾರು ಸಿಗ್ನೇಚರು ಅಂತ ಹೇಳಿ.
ಹ್ಞೂ ಹ್ಞೂ
ಅವ್ರ ಮನೇಲಿರುವಂಥ ಜನರ
ಅವ್ರು ಏನು ಏನು ಹಾಂ.
ಅವರು ಅಲ್ಲಿ ಯಾವುದು ಬೀದರ್ ಈಗ ಹುಡುಗ ಎಕ್ಸಾಮ್ ಬರೀಲಿಲ್ವಲ್ಲ, ಅವ್ರ ಮೇಲೆ ಅಮಾನತ್ ಮಾಡಬೇಕು, ಇಮಿಡಿಯೇಟ್ ಸಸ್ಪೆಂಡ್ ಮಾಡಬೇಕು ಅಂತ ಪ್ರೈವೇಟ್ PUC college.
ಹ್ಞೂ ಹ್ಞೂ
So ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒಂದು DCಗೆ ಮಾಡಿದ್ದೀವಿ ಮತ್ತು PU ಡೈರೆಕ್ಟ್ರಿಗೆ ಸೂಚನೆ ಕೊಡ್ತಾ ಇದ್ದೀವಿ.
ಸರಿ.
ಅವ್ರಿಗೆ ಸೂಚನೆ ಕೊಟ್ಟು ಕಾಲೇಜ್ಗೆ ಇಮಿಡಿಯೇಟ್ಲಿ ಅವ್ರು ಸಸ್ಪೆಂಡ್ ಮಾಡಿದ್ರು.
ಹ್ಞೂ Thank you sir, thank you.
ಅದು ಏನಂದರೆ ಅವರು ಈಗಾಗಲೇ ಶಿವಮೊಗ್ಗದ್ದು ಆ ಹೋಮ್ ಗಾರ್ಡ್ಸ್ ಯಾರು ಇದ್ರು ಇಬ್ಬರು, ಅವರು ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡ್ ಆಗಿದೆ.
ಹ್ಞೂ ಮಾಡಾಗಿದೆ ಸರ್.
ಅದಕ್ಕೆ ಅದು ಇದು ಮಾಡ್ಕೊಂಡು ನಾವು ಪ್ರೆಸ್ ಕೊಡ್ತೀವಿ.
Okay sir, thank you.
ಈಗ ಅದಕ್ಕೆ ತಗೊಂಡು ಸಂಜೆ ಒಳಗೆ ಪ್ರೆಸ್ ಕೊಡಿ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ
ಈಗ ನಿನ್ನೆ ರಜಾ ಇತ್ತು ನಮಗೆ, that was another problem.
ಹ್ಞೂ Okay.
ನಿನ್ನೆ ರಜಾ ಇತ್ತಲ್ಲ, ಪ್ರಾಬ್ಲಮ್ ಇಲ್ಲ.
ಹ್ಞೂ
ನಾವು ತಕ್ಷಣ ನಿನ್ನೆನೇ ಹೇಳಿದ್ವಿ ನಾವು.
ಇಲ್ಲ ಸರ್, ನೀವು ಪಾಸಿಟಿವ್ ಇದೆ. ಅವ್ರು ಏನು ಏನು ಹಾಂ.
ಅವರು ಅಲ್ಲಿ ಯಾವುದು ಬೀದರ್ ಈಗ ಹುಡುಗ ಎಕ್ಸಾಮ್ ಬರೀಲಿಲ್ವಲ್ಲ, ಅವ್ರ ಮೇಲೆ ಅಮಾನತ್ ಮಾಡಬೇಕು, ಇಮಿಡಿಯೇಟ್ ಸಸ್ಪೆಂಡ್ ಮಾಡಬೇಕು ಅಂತ ಪ್ರೈವೇಟ್ PUC college.
ಹ್ಞೂ ಹ್ಞೂ
So ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒಂದು DCಗೆ ಮಾಡಿದ್ದೀವಿ ಮತ್ತು PU ಡೈರೆಕ್ಟ್ರಿಗೆ ಸೂಚನೆ ಕೊಡ್ತಾ ಇದ್ದೀವಿ.
ಸರಿ.
ಅವ್ರಿಗೆ ಸೂಚನೆ ಕೊಟ್ಟು ಕಾಲೇಜ್ಗೆ ಇಮಿಡಿಯೇಟ್ಲಿ ಅವ್ರು ಸಸ್ಪೆಂಡ್ ಮಾಡಿದ್ರು.
ಹ್ಞೂ Thank you sir, thank you.
ಅದು ಏನಂದರೆ ಅವರು ಈಗಾಗಲೇ ಶಿವಮೊಗ್ಗದ್ದು ಆ ಹೋಮ್ ಗಾರ್ಡ್ಸ್ ಯಾರು ಇದ್ರು ಇಬ್ಬರು, ಅವರು ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡ್ ಆಗಿದೆ.
ಹ್ಞೂ ಮಾಡಾಗಿದೆ ಸರ್.
ಅದಕ್ಕೆ ಅದು ಇದು ಮಾಡ್ಕೊಂಡು ನಾವು ಪ್ರೆಸ್ ಕೊಡ್ತೀವಿ.
Okay sir, thank you.
ಈಗ ಅದಕ್ಕೆ ತಗೊಂಡು ಸಂಜೆ ಒಳಗೆ ಪ್ರೆಸ್ ಕೊಡಿ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ
ಈಗ ನಿನ್ನೆ ರಜಾ ಇತ್ತು ನಮಗೆ, that was another problem.
ಹ್ಞೂ Okay.
ನಿನ್ನೆ ರಜಾ ಇತ್ತಲ್ಲ.
ಇಲ್ಲ, ನಾವು ತಕ್ಷಣ ನೆನ್ನೆನೇ ಹೇಳಿದ್ವಿ ನಾವು.
ಇಲ್ಲ ಸರ್, ನೀವು ಪಾಸಿಟಿವ್ ಇದೆ.
ಟಿವಿ ಅವರೊಬ್ಬರು ಕೇಳಿದ್ರು, ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡಿ ಈಗ ಒಕ್ಕಲಿಗರು ಯಾರಾದರೂ ಎಷ್ಟು ಜನ ಇದ್ದೀರಾ ಅಂತ ಹೇಳ್ತಾರೆ ಕೇಳಿ. ಅವರು 70,000, 70 ಲಕ್ಷ ಇದ್ದೀರಾ, 80 ಲಕ್ಷ ಇದ್ದೀವಾ, 1 ಕೋಟಿ ಇದ್ದೀವಾ, ಬರ್ಕೊಳ್ಳಿ. ಲಿಂಗಾಯತ್ ಸಮಾಜ ಅವ್ರು ಯಾರು ಹೇಳ್ತಾರೋ ಮುಖಂಡರು ಎಷ್ಟು ಕೋಟಿ ನಾವು ಇದ್ದೀವಿ ಅಂತ ಹೇಳ್ತಾರೆ, ಬರ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನೀವು ಬರ್ಕೊಳ್ಳಿ, ಇನ್ನೊಂದು ಸಮುದಾಯ ಬರ್ಕೊಳ್ಳಿ, ಟೋಟಲ್ ಮಾಡಿ. ಈಗ ಎಲ್ಲರೂ ಹೇಳೋದ್ರ ಟೋಟಲ್ ಮಾಡಿ.
ಟೋಟಲ್ ಮಾಡಿ ಹಾಗೆ ಎಷ್ಟಕ್ಕೆ
ಅಲ್ಲಲ್ಲ, ನಾನು ಹೇಳೋದು ಟೋಟಲ್ ಮಾಡಿ. 2011ರ ಜಾತಿ ಗಣತಿ ಪ್ರಕಾರ 6 ಕೋಟಿ 11 ಲಕ್ಷ ನಮ್ಮ ಕರ್ನಾಟಕದ ಜನಸಂಖ್ಯೆ.
ಜನಸಂಖ್ಯೆ 11ರ ಪ್ರಕಾರ.
ಹೌದು, 2015ರಲ್ಲಿ ಅದೊಂದು ರೇಷಿಯೋ ಇದೆ, ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್. ಯಾಕಂದರೆ ಸೆನ್ಸಸ್ ಆಮೇಲೆ ಆಗಲಿಲ್ಲ 2021ರಲ್ಲಿ. ಪ್ರತಿ ವರ್ಷ ಇಷ್ಟು ಅಂತ ಪರ್ಸೆಂಟೇಜು ಕ್ಯಾಲ್ಕುಲೇಟ್ ಮಾಡ್ತಾರೆ, ಆವರೇಜ್ ಗ್ರೋತ್ ಇದ್ರ ಮೇಲೆ, ಅಂದರೆ ಇದು ಯಾವ ಥರ ಆಗುತ್ತೆ, ಎಷ್ಟು ಜಾಸ್ತಿ ಆಗುತ್ತೆ. ಅದ್ರ ಬೇಸಿಸ್ ಮೇಲೆ 2015ಕ್ಕೆ 6 ಕೋಟಿ 35 ಲಕ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲರೂ ಹೇಳೋದು ಬರ್ಕೊಟ್ರೆ ಅದು 6 ಕೋಟಿ 35 ಲಕ್ಷದ ಒಳಗೆ ಬರುತ್ತಾ,
ಅದಕ್ಕಿಂತ ಜಾಸ್ತಿ ಆಗುತ್ತೆ.
ಇಲ್ಲ 10-12 ಕೋಟಿ ಬರುತ್ತಾ, 15 ಕೋಟಿ ಬರುತ್ತಾ, 20 ಕೋಟಿ ಬರುತ್ತಾ? ಮೊನ್ನೆ ಯಾರೋ ಹೇಳಿದ್ರು, ಶಂಕರ್ ಮಿಶ್ರಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 3 ಕೋಟಿ ಇದ್ದಾರೆ ಲಿಂಗಾಯತರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವು ಮಾಡಿರುವಂಥದ್ದೆಲ್ಲ 2011ರ ಜನಗಣತಿ, ಕೇಂದ್ರ ಸರ್ಕಾರ ಯಾರೇ ಇರಲಿ, it's a national census. Okay, ಈಗ ಅದನ್ನು ನಾವು ಒಪ್ಲೇಬೇಕಾ?
ಹೌದು ಹೌದು.
ಈಗ ಎಷ್ಟೇ ಯಾರೇ ನಮ್ಮ ಜಾತಿ ಅಷ್ಟಿದೆ ಇಷ್ಟಿದೆ ಅಂತ ಹೇಳಿದ್ರು ಕೂಡ ಆ ಇತಿಮಿತಿ, ಆ ಒಂದು ಮಿತಿ ಒಳಗಿರ್ಬೇಕಲ್ವಾ? 6 ಕೋಟಿ 35 ಲಕ್ಷದ ಒಳಗಿರ್ಬೇಕಲ್ವಾ? ಒಂದು 2-3% ಆಚೆ ಈಚೆ ಅಥವಾ ಒಂದು 5%.
ಇಲ್ಲ ಸರ್, ಹವ್ಯಕರ ಸಮ್ಮೇಳನ ಆಯ್ತು ಸರ್, 80,000 ಜನ ಅಂತ ಅದ್ರಲ್ಲಿ ಕೊಟ್ಟಿದ್ದಾರೆ. 2 ಲಕ್ಷ ಜನ ಸಮ್ಮೇಳನಕ್ಕೆ ಬಂದಿದ್ರು ಸರ್.
ಅಲ್ಲಲ್ಲ, ಒಂದು ನಿಮಿಷ ಹೇಳೋದು ಕೇಳಿ.
ಹಾಂ ಹಾಂ ಸರ್,
ನಾನು ಹೇಳೋವಂಥದ್ದು, ನಾನು ಯಾವುದೂ ಡಿಸ್ಪ್ಯೂಟ್ ಮಾಡಲ್ಲ, ನೀವು ಹೇಳೋದು ನಾನು ಹೇಳೋಂಥದ್ದು.
ಓಕೆ ಸರ್. ಹಾಂ
ಈಗ ನಮ್ಮ ಕಮ್ಯುನಿಟಿಯವರು ವಿರೋಧ ಮಾಡ್ತಾ ಇದ್ದಾರೆ.
ಹಾಂ
ನಾನು ಹೇಳೋದು ನೀವು ಹೇಳ್ತಾ ಇರೋದಕ್ಕಿಂತಲ್ಲ, ನಾನು ನಿಮಗೆ ಟೆಕ್ನಿಕಲ್ ಪಾಯಿಂಟ್ ಹೇಳ್ತಾ ಇದ್ದೀನಿ.
ಹ್ಞೂ
ಟೆಕ್ನಿಕಲ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ನಾನು ಎಲ್ಲ ಸರಿ ಇದೆ ಸರಿ ಇಲ್ಲ ಮತ್ತೊಂದು ನಾನು ಅದನ್ನು ಈಗ ಆ ಸಮರ್ಥನೆ ಮಾಡೋಂಥ ಗೋಜಿಗೆ ಹೋಗಲ್ಲ.
ಹ್ಞೂ
ನಾನು ಹೇಳುವಂಥದ್ದು ಈಗ ಈ ರೀತಿ ಎಲ್ಲರೂ ಅವ್ರದ್ದೇ ಆದಂಥ ಅಂಕಿಅಂಶಗಳು ಇಟ್ಕೊಂಡಿದ್ದಾರೆ. ಯಾವ ಆಧಾರದ ಮೇಲೆ ಅವರು ಆ ಅಂಕಿಅಂಶಗಳ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆ ಉದ್ಭವ ಆಗುತ್ತೆ.
ಹ್ಞೂ ಹಾಂ ಸರಿ.
ಎಲ್ಲ ಜಾತಿ ಧರ್ಮದವರು, ನಾನು ಹೇಳೋದು ಯಾರೊಬ್ಬರು ಯಾವ ಆಧಾರದ ಮೇಲೆ?
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಒಬ್ಬರು ಈಗ ನಾವು ಇಷ್ಟಿದ್ದೀವಿ ಅಂತ ನಿಮ್ಗೆ ಏನು ಲೆಕ್ಕ ಯಾವ ರೀತಿ ಸಿಕ್ತು?
ಹ್ಞೂ
ನೀವೇನಾದರೂ ಸೆನ್ಸಸ್ ಮಾಡಿದ್ರಾ? ನಿಮ್ಮ ಆಂತರಿಕ ಸೆನ್ಸಸ್ ಮಾಡಿದ್ರಾ?
ಹ್ಞೂ
ಈಗ ಏನಾಗಿದೆ ಒಂದು ತಿಳ್ಕೊಬೇಕು. ಎಲ್ಲರೂ ಏನಾಗ್ಬಿಟ್ಟಿದೆ, ನಾವಿಷ್ಟಿದ್ದೀವಿ ನಾವಿಷ್ಟಿದ್ದೀವಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟಿದ್ದಾರೆ ಎಲ್ಲರೂ. ಯಾರ ಹತ್ರನೂ ಒಂದು ನಿಖರವಾದಂಥ ಸ್ಪಷ್ಟವಾದಂಥ ಡಾಟಾ ಇಲ್ಲ.
ಡಾಟಾ ಇಲ್ಲ. ಮೇಯ್ನ್ ಅದು.
ಏನಾದರೂ ಆಲ್ಟರ್ನೇಟ್ ಡಾಟಾ ಇದ್ದರೆ this data, ಈ ಡಾಟಾ ಹಿಂಗೆ ಹೇಳುತ್ತೆ, ಇದನ್ನು ನೀವು ಹೆಂಗೆ ಮಾಡ್ತೀರ ಅಂತ ನಾವು ಹೇಳ್ಬೋದು.
ಹಾಂ,
ಸೊ ಈ ಡಾಟಾ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಏನಾಗಿದೆ, ಇವತ್ತು ಎಲ್ಲರಿಗೂ ಒಂದು ರೀತಿ ಆಘಾತ ಆಗಿದೆ. ಈ ಫಿಗರ್ಸ್ ನೋಡಿ ಎಲ್ಲರಿಗೂ ನಾವು ಇಷ್ಟೇನಾ, ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ, ಅವಾಗ ಏಯ್ ಸರಿ ಇಲ್ಲ.
ಹೌದು ಹೌದೌದು ಹೌದೌದು.
ಇದು ಸಹಜವಾಗಿ ಯಾರೇ ಆಗಲಿ
ಅದೇ ಸರ್ಕಾರದ ಹತ್ರ ಡಾಟಾ ಇದೆ, ನಮ್ಮ ಹತ್ರ ಡಾಟಾ ಇಲ್ಲ. ಮೇಯ್ನ್ ಆಗಿರೋದು ಅದು ಪ್ರಾಬ್ಲಮ್.
ಅಲ್ಲಲ್ಲ, ಈಗ ಯಾರೇ ಆಗಲಿ ಸಹಜವಾಗಿ ಈ ರೀತಿಯಾದಂಥ ಗೊಂದಲ ಸಹಜವಾಗಿ ಎಲ್ಲರಿಗೂ ಬರ್ದೇ
ಹ್ಞೂ,
ಅಲ್ಲಿ ಇನ್ನ ಸರಿ, ಅಲ್ಲಿ ಇನ್ನೂ ಒಂದಾಗಿದೆ ಸರ್.
ಬರ್ತದೆ.
ಉಪಪಂಗಡಗಳನ್ನ ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು.
ಸಪ್ರೇಟ್ ಮಾಡಿದ್ದಾರೆ ಸರ್,
ಅದೆಲ್ಲ
ಅದು ಸ್ವಲ್ಪ
ಅದು
ಓಕೆ.
ಇದಾಗಿದೆ.
ತಪ್ಪಾಯಿತು ಸರ್. ಅದು
ಏನಾಗಿದೆ ಈಗ ನಮ್ಮಲ್ಲಿ 47 ಬಂದಿದ್ದಾರೆ.
ಹ್ಞೂ ಹ್ಞೂ
ಈಗ ನಾವು ಇಲ್ಲಿ ನಾವೆಲ್ಲ ಮರ್ಸೊಕ್ಲಿಗರು ಅಂತ ಕರೀತಾರೆ. ಈಗ ನಾನು ಒಕ್ಕಲಿಗ ಅಂತ ಮಾತ್ರ ಬರ್ಸಿದ್ದೆ.
ಹೌದು ಹೌದು. ಹ್ಞೂ.
ಈಗ ಯಾರೋ ನನಗೆ ಕೇಳಿದ್ರು ಮರ್ಸೊಕ್ಲಿಗೆ ನಾವು ಇಷ್ಟನ ಇರೋದು ಅಂದ್ರು. ನಾನು ಹೇಳಿದೆ ನಾನೇ ಒಕ್ಕಲಿಗ ಅಂತ ಬರ್ಸಿದ್ದೀರಲ್ಲಪ್ಪ ಅಂತ.
ಅಲ್ಲಿ ತಪ್ಪಾಯ್ತು.
ನಾನು ಮರ್ಸೊಕ್ಲಿಗ ಅಂತ ಬರ್ಸಿಲ್ವಲ್ಲ, ಯಾಕೆ ಬರೀಬೇಕು? ತಪ್ಪು ನಮ್ಮಲ್ಲೂ ಇದೆ.
ಹ್ಞೂ,
ಈಗ ಫಾರ್ ಎಕ್ಸಾಂಪಲ್ಲು ಕೆಲವು ಕಮ್ಯುನಿಟೀಸ್ ಹೆಸರು ಹೇಳೋಕ್ಕೋಗಲ್ಲ, ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ರಲ್ಲ, ಹೆಸರು ಹೇಳೋಲ್ಲ, ಮತ್ತೆ ಅವ್ರು ತಪ್ಪು ತಿಳ್ಕೊತಾರೆ. ಕೆಲವರು ಕೆಲವು ಕ್ಯಾಟಗರಿಯಲ್ಲಿ ರಿಸರ್ವೇಷನ್ ಸಿಗುತ್ತೆ. ಅದಕ್ಕೆ ಅವರು ಪೂರ್ಣ ಅವರ ಇದು ಡಾಟಾ ಅಲ್ಲ, ಅವರು ಪೂರ ಅವರು ಬರೀ ಉಪಜಾತಿ ಹೇಳ್ತಾರೆ, ಮುಂದಿಂದ ಹೇಳಲ್ಲ.
ಡಾಟಾ ಕೊಡ್ತಾರೆ. ಹಾಂ, ಉಪಜಾತಿ. ಹಾಂ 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 ಹಾಂ,
ಮುಂದಿಂದ ಹೇಳಿದ್ರೆ ರಿಸರ್ವೇಷನ್ ಹೋಗುತ್ತೆ ಅಂತ.
ಹೋಗುತ್ತೆ ಅಂತ ಇದು ಪ್ರಾಬ್ಲಮ್ ಆಗಿರೋದು.
ಸೊ ಈ ರೀತಿಯೂ ಕೆಲವರು ಬರ್ಸಿಲ್ಲ.
ಹ್ಞೂ,
ಇನ್ನು 1,194,000 95,000 ಜನ ನಾವು ಯಾವ ಜಾತಿ ಇಲ್ಲ ಅಂತ ಹೇಳ್ತಾರೆ, ನಾವು ಜಾತಿ ಬರ್ಸಲ್ಲ ಅಂತ ಹೇಳಿದ್ದಾರೆ.
ಓ, ಬರ್ಸಲ್ಲ. ಹ್ಞೂ
ಇನ್ನು ಕೆಲವರು ನಾವು ಭಾಗವಹಿಸಲ್ಲ ಅಂತ ಹೇಳಿದ್ದಾರೆ. ಇದರಲ್ಲಿ 37 ಲಕ್ಷ 6 ಕೋಟಿ 35 ಲಕ್ಷದಕ್ಕೆ 37 ಲಕ್ಷ ಇದರಲ್ಲಿ ಡೇಟಾ ಇಲ್ಲ, ಸಿಕ್ಕಿಲ್ಲ, ವೇರಿಯಸ್ ರೀಸನ್ಸ್.
ಹ್ಞೂ ಹ್ಞೂ
ಅದರಲ್ಲಿ ಸಿಕ್ಕಿರೋರು ಅಂಥವರಲ್ಲಿ 1,94,000 ನಾವು ಹೇಳಲ್ಲ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಇನ್ನೊಂದು ನೀವೆಲ್ಲ ಬರ್ಕೊಳ್ಳಿ, ಜಾತಿ ಹೇಳಲ್ಲ ಅಂತ ಹೇಳ್ಬೋದು. ಇನ್ನು ಕೆಲವರು ನಾವು ಇದೇ ಮಾಡಲ್ಲ ಅಂತ ಹೇಳ್ಬೋದು. ಈ ಥರ ಅದು ಕೂಡ ರೆಕಾರ್ಡ್ ಆಗಿದೆ. ಸೊ ಈ ಥರ ವೇರಿಯಸ್ ಇದೆ. ಈಗ 5,98,14,000 ಚಿಲ್ಲರೆ 35,000 ಎಷ್ಟು ಜನದ್ದು ಅವ್ರ ಹತ್ರ ದಾಖಲೆ ಇದೆ.
ಡೀಟೇಲ್ಸ್ ಇದೆ. ಹ್ಞೂ,
ಸುಮಾರು 54 ಅಂಶಗಳು. ಇದು ಕೇವಲ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ನೆಲೆಗಟ್ಟಿನ ಮೇಲೆ ಯಾರ್ಯಾರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಬದುಕಿನಲ್ಲಿ ಏನೇನಿದೆ ಅನ್ನೋದು ವಸ್ತುಸ್ಥಿತಿ ಅರಿಬೇಕು. ಮಾಡುವಂಥ ಸಂದರ್ಭದಲ್ಲಿ ಇದು ಜಾತಿ ಜನಗಣತಿ ಅನ್ನೋದಕ್ಕೆ ಇಂಪಾರ್ಟೆನ್ಸ್ ಅಲ್ಲ ಇದು. ಆದರೆ ಜಾತಿ ಅನ್ನೋದು ತಗೊಳ್ಳೇಬೇಕು ಬೈ ಡಿಫಾಲ್ಟ್.
ತಗೊಳ್ಳೇಬೇಕು. ಹೌದೌದೌದು, ರಿಸರ್ವೇಷನ್.
ಬೈ ಡಿಫಾಲ್ಟು ಈಗ ನಿಮ್ಮ ಸಮುದಾಯದಲ್ಲಿ ಎಷ್ಟು ಜನ ಆರ್ಥಿಕವಾಗಿ ಮುಂದೆ ಬಂದಿದ್ದಾರೆ, ಎಷ್ಟು ಜನ ಸಾಮಾಜಿಕವಾಗಿ ಮುಂದೆ ಬಂದಿದ್ದಾರೆ, ಎಷ್ಟು ಜನ ಶೈಕ್ಷಣಿಕವಾಗಿ ಮುಂದೆ ಇದ್ದಾರೆ ಅಂದಾಗ ನಾವು ರ್ಯಾಂಡಮ್ ಆಗಿ ಮಾಡಿದಾಗ ಹೆಂಗೆ ಗೊತ್ತಾಗುತ್ತೆ?
ಆಗಲ್ಲ.
ಈಗ ಇದು overall assessment review of various schemes ಮತ್ತೊಂದರ ಪರಿಣಾಮ ಎಷ್ಟು ಮಟ್ಟಿಗೆ ಸಮಾಜದಲ್ಲಿ ಬದಲಾವಣೆ ಆಗಿದೆ, ಈ ಮೂರು ಅಂಶಗಳಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅದನ್ನು ಅಸೆಸ್ಮೆಂಟ್ ಮಾಡಬೇಕು.
ಅನ್ನೋದಕ್ಕೆ ಬೇಕಾ?
This was the main issue ಏನೋ ಇದನ್ನು ಈ ವ್ಯವಸ್ಥೆ ಇದನ್ನು ಮಾಡುವಂಥದ್ದಕ್ಕೆ, ಅರ್ಥ ಆಯ್ತಲ್ಲ? ಸೊ ಅದರಿಂದ ಇದು ನಾವು ಇಲ್ಲ ಚರ್ಚೆ ಆಗ್ತಾಯಿದೆ. ಮೊನ್ನೆನೂ ಅಪೂರ್ಣ ಆಯಿತು ಕ್ಯಾಬಿನೆಟಲ್ಲಿ. ಭಾಳಷ್ಟು ಇದ್ರ ಬಗ್ಗೆ ಏನೋ ಅವ್ರದ್ದೇ ಆದಂಥ ಅಭಿಪ್ರಾಯಗಳಿದ್ದಾವೆ. ಸೊ ಇವೆಲ್ಲ ಭಾಳ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲರಿಗೂ ಅವಕಾಶ ಕೊಡ್ತೀವಿ, ಎಲ್ಲರೂ ಲಿಖಿತವಾಗೂ ಕೊಡಿ, ಚರ್ಚೆನೂ ಮಾಡೋಣ, ಎಲ್ಲರ ಸಹಮತ ಇಲ್ಲದೇ ನಾವೇನು ಮುಂದೆ ಹೋಗಲ್ಲ. ಇದನ್ನೆಲ್ಲ ಮಾತಾಡಿಕೊಂಡು ಇದಕ್ಕೆ ಅಕಸ್ಮಾತ್ ನಿಜವಾಗ್ಲೂ ಸೀರಿಯಸ್ ಕನ್ಸರ್ನ್ಸ್ ಇದೆ, ಅದಕ್ಕೇನಾದರೂ ಪರಿಹಾರ ಇದೆಯಾ? ಯಾವತ್ತು 10 ವರ್ಷದ ಹಿಂದೆ ತಂತ್ರಜ್ಞಾನ ಇರಲಿಲ್ಲ, ಈಗ ತಂತ್ರಜ್ಞಾನ ಇದೆ. ಈಗ ನೋಡಿ, ತೆಲಂಗಾಣದಲ್ಲಿ ಸೆನ್ಸಸ್ ಮಾಡ್ತಾರೆ ಅವರು, ಇರೋ ಕಾಸ್ಟ್ ಸೆನ್ಸಸ್, ಬ್ಯಾಕ್ವರ್ಡ್ ಕ್ಲಾಸು ಎಲ್ಲ ಮಾಡ್ತಾರೆ. ನಾನು ಕೂಡ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತೀನಿ ಅಂತಲೇ ಹೇಳಿದ್ದೀನಿ. ನಾನು ಹೇಳಿದ್ದೀನಲ್ಲ, ನಾನು ಸ್ಟೇಟ್ಮೆಂಟ್ ನಾನು ಅದೇ ಥರನೇ ಹೇಳಿದ್ದೀನಿ. ನಾವೇನು ಅದರಲ್ಲಿ ಹಿಂದೆ ಮುಂದೆ ನೋಡುವಂಥ ಪ್ರಶ್ನೆನೇ ಇಲ್ಲ. ಯಾಕಂದರೆ we have to respect. ಈಗ ನಾನು ಭಾಷಣದಲ್ಲಿ ಕೇಳಿದ್ರೆ ಏನು ಹೇಳಿದೆ ನಾನು?
ಹೌದು, ನಾನು ಕೇಳಿದ್ರು ಸರ್.
ಕ್ರಿಮಿಟೋರಿಯಂ ಯಾರಿಗೋಸ್ಕರ ಮಾಡಿದ್ದೀವಿ ಅಂತ ಹೇಳಿದ್ವಿ ಚಿಂತಾಮಣಿಯಲ್ಲಿ.
ಹೌದು, ನಿಜ ಸರ್.
ಕ್ರಿಮಿಟೋರಿಯಂ, ಎಲೆಕ್ಟ್ರಿಕ್ ಕ್ರಿಮಿಟೋರಿಯಂ ಯಾರಿಗೋಸ್ಕರ ಮಾಡಿದ್ವಿ?
ಎಲ್ಲರಿಗೂ. ಹೌದು.
ನಮ್ಮ ನಾಗರಾಜ್ ಕೇಳಿಸಲ್ಲ.
ಅಲ್ಲಿ ಕೇಳಿಸ್ತಾ ಇದೆ, ಎಲ್ಲ ಹೇಳ್ತೇನೆ, ರೆಕಾರ್ಡ್ ಆಗ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ.
ಹೇಳಿ ಸರ್.
ಅದಕ್ಕೋಸ್ಕರ we respect every community. As a public ಲೈಫಲ್ಲಿ ನಾವು ಎಲೆಕ್ಷನ್ನು ಮತ್ತೊಂದು it's a different issue, but when it comes to interest protect ಮಾಡೋದ್ರಲ್ಲಿ ಎಲ್ಲರದ್ದು ಇಂಟ್ರೆಸ್ಟ್ ನಾವು ಪ್ರೊಟೆಕ್ಟ್ ಮಾಡ್ತೀವಿ.
Thank you.
ಅದನ್ನೇ.
ಮತ್ತು ಇನ್ನೊಂದು ಸರ್.